ಬಾಗಿಲು ಇರೋದು ಸರಿಯಾದ ದಾರಿಯಲ್ಲಿ ಬರುವವರಿಗೆ ಹೊರತು ಕಳ್ಳರಿಗೆ ಕದೀಮರಿಗೆ ಅಲ್ಲ. ಕಾನೂನು ಇರೋದು ಕಾನೂನು ಪಾಲಿಸಿ ನಡೆಯುವವರಿಗೆ ಹೊರತು ಕಾನೂನು ಇರೋದೇ ಉಲ್ಲಂಘಿಸಲಿಕ್ಕೆ ಅಂತ ಅಂದುಕೊಂಡವರಿಗಲ್ಲ. ವಿದ್ಯೆ ಅನ್ನೋದು 1 + 1 = 2 ಅಥವಾ H2O ಅಂದರೆ ನೀರು ಅಂತ ಹೇಳಿಕೊಡೋಕೆ ಮಾತ್ರ ಅಲ್ಲ. ಸಾಮಾನ್ಯ ಜ್ಞಾನ, ಕಾನೂನು ಪಾಲನೆ, ಪೌರ ಕರ್ತವ್ಯ ಮತ್ತು ಸಂಸ್ಕಾರವನ್ನು ತಿಳಿಸಿ ಹೇಳಿಕೊಡುವಂಥದ್ದು. ಆದರೆ ಇಲ್ಲಿ ವಿಪರೀತ ಅನ್ನುವಂತೆ ವಿದ್ಯಾವಂತರೆನ್ನಿಸಿಕೊಳ್ಳುವವರು, ತಮ್ಮ ಕಿರಿಯರಿಗೆ ಆದರ್ಶವಾಗಬೇಕಾದವರು ಕಾನೂನು ಪಾಲನೆ ಮಾಡದೆ ಸಾಮಾನ್ಯ ಜ್ಞಾನವಿಲ್ಲದವರಂತೆ ವರ್ತಿಸಿದರೆ ಏನೆನ್ನಬೇಕು ಹೇಳಿ? ವಿಷಯ ಅವಘಡವನ್ನು ಅರಿತು ಮತ್ತು ಕಾನೂನು ಬಾಹಿರವಾಗಿದ್ದರೂ ರಸ್ತೆ ದಾಟುತ್ತಿರುವ ವಿದ್ಯಾರ್ಥಿಗಳು ಮತ್ತು ಸರಕಾರಿ ನೌಕರರು. ಅದೆಷ್ಟೋ ಸಮಾಜ ಚಿಂತಕರ, ಸಮಾಜದ ಹಿತೈಷಿಗಳ ಹೋರಾಟ ಫಲವಾಗಿ ನಿರ್ಮಿಸಲ್ಪಟ್ಟ ಮಂಜೇಶ್ವರ ರಾಗಂ ಜಂಕ್ಷನ್ ಬಳಿ ನಿರ್ಮಿಸಲ್ಪಟ್ಟ ಮೇಲ್ಸೇತುವೆ ಜನರು ರಸ್ತೆ ದಾಟಲು ಕಷ್ಟಪಡದಿರಲಿ ಮತ್ತು ರಸ್ತೆ ದಾಟುವಂಥ ಸಂದರ್ಭದಲ್ಲಿ ಉಂಟಾಗುವ ಅಪಘಾತವನ್ನು ದೂರ ಮಾಡುವ ಉದ್ದೇಶವಾಗಿತ್ತು. ಅಷ್ಟಕ್ಕೂ ಈಗ ನಿರ್ಮಾಣಗೊಂಡ ಚತುಷ್ಪಥ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಯಾರೂ ಕೂಡ ದಾಟುವ ಅವಕಾಶವೇ ಇಲ್ಲ. ನಿರ್ದಿಷ್ಟ ಜಾಗದಿಂದ ಹೊರತು ಬೇರೆ ಜಾಗದಿಂದ ರಸ್ತೆ ದಾಟುವುದು ಕಾನೂನು ಪ್ರಕಾರ ಅಪರಾಧವಾಗಿರುತ್ತದೆ. ಇದು ಎಲ್ಲರಿಗೂ ಗೊತ್ತಿರುವ ವಿಷಯವೇ. ಆದರೆ ಸುಲಭ ಮತ್ತು ಅಡ್ಡದಾರಿಯನ್ನೇ ತಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿದವರಿಗೆ ಇದು ಬಾಧಕವಾಗುವುದಿಲ್ಲ ಅನ್ನಿಸುತ್ತದೆ. ಇಲ್ಲಿ ಕಾಣುವ ದೃಶ್ಯ ನೋಡಿ. ವಿದ್ಯಾಭ್ಯಾಸ ಪಡೆದು ಇಂಜಿನಿಯರ್ ಆಗಿ ಅವರ ಮಾರ್ಗದರ್ಶನದಲ್ಲಿ ಬಹಳ ಸುಂದರವಾಗಿ ಸುರಕ್ಷಿತ ತಂತ್ರಜ್ಞಾನದಿಂದ ನಿರ್ಮಿಸಿದ ಮೇಲ್ಸೇತುವೆ. ಇನ್ನೊಂದು ಕಡೆ ಅದೇ ವಿದ್ಯಾಭ್ಯಾಸವನ್ನು ಪಡೆಯುತ್ತಿರುವ, ಅದು ಕಾಲೇಜ್ ವಿದ್ಯಾಭ್ಯಾಸ ಪಡೆಯುವ ವಿದ್ಯಾರ್ಥಿಗಳು ಮತ್ತು ಇನ್ನು ಕೆಲವರು ವಿದ್ಯಾಭ್ಯಾಸ ಪಡೆದು ನೌಕರಿ ಮಾಡಿಕೊಂಡಿರುವವರು ರಸ್ತೆ ದಾಟುತ್ತಿರುವ ಪರಿ.
ಈಗ ಹೇಳಿ, ಇವರನ್ನ ವಿದ್ಯಾವಂತರು ಅಂತ ಹೇಗೆ ಹೇಳೋದು? ಮುಂದೆ ಇವರು ನಮ್ಮ ದೇಶದ ಕಾನೂನನ್ನ ಆರಾಧಿಸಿ ಪಾಲನೆ ಮಾಡುತ್ತಾರೆ ಅಂತ ಏನು ಗ್ಯಾರಂಟಿ? ಇವರ ಕಾಳಜಿ ವಹಿಸಿ ಇವರಿಗೆ ಜಾಗೃತಿ ಮೂಡಿಸುವ ಸಲುವಾಗಿ ನಮಗೆ ವಿಡಿಯೋಗಳನ್ನು ಕಳುಹಿಸಿಕೊಡುತ್ತಿರುವವರು ಸಾಮಾನ್ಯರು. ಇವರಿಗೆ ಇರುವಷ್ಟು ಜ್ಞಾನ ವಿದ್ಯಾವಂತರು ಅಂತ ಅನ್ನಿಸಿಕೊಂಡವರಿಗೆ ಇಲ್ಲದೆ ಹೋಯಿತೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತ್ತೆ ಎನ್ನೋ ಗಾದೆ ಮಾತಿದೆ. ಇವರನ್ನು ನೋಡಿ ಚಿಗುರುಗಳು ಕಲಿಯುವ ಮೊದಲು ಇಂಥ ಮಾನಸಿಕ ವ್ಯವಸ್ಥೆಯನ್ನು ಬದಲಾಯಿಸಬೇಕಿದೆ. ವೀಕ್ಷಕರೇ, ತಮ್ಮ ಅಭಿಪ್ರಾಯ ಇಲ್ಲಿ ಮುಖ್ಯ. ದಯಮಾಡಿ ಪ್ರತಿಕ್ರಿಯಿಸಿ.